ನಮಸ್ಕಾರ. ಈ ಕಾಂಕ್ರೀಟ್ ರಸ್ತೆಗೆ ಹೊಂದಾಣಿಕೆ ಆಗಿರುವಂಥ ಒಂದು 2 ಎಕರೆ ಲ್ಯಾಂಡ್ ನೋಡಿ. ಅಲ್ಲಿ ಹಿಂದೆ ಏನು ಲೈಟ್ ಕಂಬ ಬರ್ತೈತೆ, ಅಲ್ಲಿ ತನಕ ನೋಡಿ. ಅದ್ಭುತವಾದಂಥ ವ್ಯೂ ಲೊಕೇಶನ್ ಇದೆ. ಕ್ವಾಲಿ ಲ್ಯಾಂಡು, ಒಂದು ಬೋರ್ವೆಲ್ ಪಾಯಿಂಟ್ ಕೂಡ ಇದೆ. ಈ ಕಾಂಕ್ರೀಟ್ ರಸ್ತೆ ಸುಮಾರು 200 ಅಡಿ ಬರುತ್ತೆ. ನಾರ್ತ್ ಫೇಸ್ ಬರುತ್ತೆ. ವಿಲೇಜ್ ಅಟ್ಯಾಚ್ಡ್ ಪ್ರಾಪರ್ಟಿ ಇದು. ಜನರಲ್ ಲ್ಯಾಂಡು, ಲೀಗಲ್ ಆಗಿದೆ ಪೇಪರು. ಪಿತ್ರಾರ್ಜಿತವಾಗಿ ಬಂದಿರುವಂಥ ಲ್ಯಾಂಡ್ ಇದು. ಬ್ಯಾಂಗ್ಳೂರಿಂದ ಸುಮಾರು ಒಂದು 75 ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ನೋಡಿ, ಇಲ್ಲಿ ಬೋರ್ವೆಲ್ ಪಾಯಿಂಟ್ ಇದು. ಇಲ್ಲಿ ಬೋರ್ವೆಲ್ ಪಾಯಿಂಟ್ ಇದೆ ನೋಡಿ. ಇಲ್ಲಿ ಬೋರ್ವೆಲ್ ಪಾಯಿಂಟು ಜೊತೆಗೆ ಅದು ಕೂಡ ಕಾರ್ನರ್ ರಸ್ತೆ. ಈಸ್ಟು ಮತ್ತು ನಾರ್ತಿಗೆ ಬರುವಂಥ ಈ ಲ್ಯಾಂಡು ಜನರಲ್ ಪೇಪರ್ ಇದೆ. ಜನರಲ್ ಲ್ಯಾಂಡ್ ಇದು, ಲೀಗಲ್ ಆಗೈತೆ. ಕನಕಪುರ ಟು ಮಳವಳ್ಳಿ ಹೈವೇಯಿಂದ ಕೇವಲ 9 ಕಿಲೋಮೀಟ್ರ್ ಒಳಗಡೆ ಇರುವಂಥ ಲ್ಯಾಂಡ್ ಇದು. ಅಲ್ಲೇನು ಅಲ್ಲಿ ಟಾರ್ ರೋಡ್ ಏನು ಎಂಡಲ್ಲಿ ಕಾಣ್ತೈತೆ, ಆ ಟಾರ್ ರೋಡೇ ಬಸ್ ಸ್ಟಾಪ್ ಇದು. ಬೆಂಗಳೂರಿಂದ ಸುಮಾರು 75 ಕಿಲೋಮೀಟ್ರ್ ಆಗುತ್ತೆ. ಹಲಗೂರಿಂದ ಒಂದು 9 ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ಅದ್ಭುತವಾದಂಥ ಲ್ಯಾಂಡ್ ಇದು. ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕ್ಕೆ 2 ಎಕರೆ ಲ್ಯಾಂಡ್ ಇದು. ಸುಮಾರು ರಸ್ತೆಗೆ 200 ಅಡಿ ಸಿಗುತ್ತೆ. ನಮಸ್ಕಾರ.